ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ, ಮದಿಸಿದ ಕರಿಯ ಮದವಡಗಿಸಿದ ಮದಕರಿ ನಾಯಕರಾಳಿದ ಕೋಟೆ, ಪುಣ್ಯಭೂಮಿಯು ಈ ಬೀಡು, ಸಿದ್ಧರು ಹರಿಸಿದ ಸಿರಿನಾಡು. ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ವೀರ ಮದಕರಿ ಆಳುತ್ತಲಿರರು, ಹೈದರಾಲಿಯು ಯುದ್ಧಕ್ಕೆ ಬರಲು, ಕೋಟೆ ಜನಗಳ ರಕ್ಷಿಸುತ್ತಿರಲು, ಸತತ ದಾಳಿಯು ವ್ಯರ್ಥವಾಗಲು, ವೈರಿ ಚಿಂತೆಯಲ್ಲಿ ಬಸವಳಿದ, ದಾರಿ ಕಾಣದೆ ಮಂಕಾದ. ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಗೂಢಚಾರರು ಅಲೆದು ಬಂದರು, ಹೈದರಾಲಿಗೆ ವಿಷಯ ತಂದರು, ಚಿತ್ರದುರ್ಗದ ಕೋಟೆಯಲ್ಲಿ ವಾಯುವ್ಯ ದಿಕ್ಕಿನೆಡೆ ನೋಡು ಎಂದರು. ಕಳ್ಳಗಂಡಿಯ ತೋರಿದರು, ಲಗ್ಗೆ ಹತ್ತಲು ಹೇಳಿದರು. ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಸುತ್ತಮುತ್ತಲು ಕಪ್ಪು ಕತ್ತಲೆಯು ಆವರಿಸಿರಲು, ವೀರ ಕಾವಲುಗಾರ ಭೋಜನಕ್ಕೆ ನಡೆದಿರಲು, ಅವನ ಸತಿಯು ನೀರು ಸಿಹಿ ನೀರು ತರಲೆಂದು ನಡೆದಿರಲು, ಕೋಟೆಯತ್ತ ವೈರಿಪಡೆ ಬರುವುದನ್ನು ಕಂಡಳು, ಪಿಸುಮಾತು ಕೇಳಿದಳು, ಆಲಿಸಿದಳು. ಹ್ಮ್ ಒಬ್ಬೊಬ್ಬರನ್ನು ಹ್ಮ್ ಸಾಲು ಕಂಡ್ರಿ ಸಾಲು.
ಕಟ್ ಮಾಡ್ಯಾನ್ರಿ ಸ್ವಲ್ಪ? ಕಟ್ ಮಾಡ್ಯಾರ ಸ್ವಲ್ಪ.
ಹ್ಞೂ ಚಾಲು ಮಾಡಿ. ಏ ತಡಿ, ಸಾವಕಾಶ ಅಷ್ಟೇ ವಿಡಿಯೋ ಮಾಡಿ ತಡಿ. ಹ್ಞೂ ಹಾಂ ತಡ್ರಿ, ಲೇ ತಡ್ರಿ, ಒಂದು ನಾಲ್ಕು ಮಂದಿ ತಡ್ರಿ. ತೆವಳುತ್ತ ಒಳಗೆ ಬರುತ್ತೀರೆ ವೈರಿ, ವನಿಕೆಯ ಬೀಸಿ ಕೊಂದಳು ನಾರಿ, ಸತ್ತವನನ್ನು ಎಳೆದ ಹಾಕುತ್ತಾ ಮತ್ತೆ ನಿಂತಳು ಹಲ್ಲು ಮಸೆಯುತ್ತಾ, ವೈರಿ ರುಂಡ ಚೆಂಡಾಡಿದಳು, ರಕುತದ ಕೋಡೆ ಹರಿಸಿದಳು. ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯಲ್ಲಿ ಜಯವನು ತರಲು ಅಮರಳಾದಳು ಓಬವ್ವ, ಚಿತ್ರದುರ್ಗದ ಓಬವ್ವ. ಒಣಗಿ ಉಳಸ ಕಡೆ. ಹಾ ಹಾ ಈಗ ಈಗ ಬೇಡ.